ನಿಜ ಹೇಳಿ, ಡೈಲಿ ಥಿಂಕ್ ಮಾಡ್ತಾ ಇರ್ತೀರಲ್ವಾ, ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬೇಕು, ಏನಾದ್ರೂ ಪ್ರೊಡಕ್ಟಿವ್ ಆಗಿ ಮಾಡ್ಬೇಕು, ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿ ಒಂದು ಕೆಲಸ ಮಾಡಿ ಏನೋ ಫನ್ ತಗೋಬೇಕು, ಬಟ್ ಏನು ಮಾಡಕ್ ಆಗ್ತಾ ಇಲ್ಲ. ಬಟ್ ಅಲ್ಟಿಮೇಟ್ಲಿ ಏನಾಗ್ತಾ ಇದೆ, ಸೇಮ್ ಅದೇ ರೊಟೀನು, ದಿನ ಅದೇ ಮೈಂಡ್ಲೆಸ್ ಸ್ಕ್ರೋಲಿಂಗ್ ಮಾಡ್ತಾ ಕುತ್ಕೊಳ್ಳೋದು, ಅದೇ ಲೇಸಿನೆಸ್, ಆಮೇಲೆ ಬೇರೆಯವ್ರನ್ನ ನೋಡಿ ಹೇಳ್ಕೊಳ್ಳೋದು, ಅವ್ರ ಲೈಫ್ ಯಾಕೆ ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆ, ನನ್ನ ಲೈಫ್ ಯಾಕೆ ಇಷ್ಟೊಂದು ಬೋರಿಂಗ್ ಆಗಿದೆ ಅಂತ. Hi, this is Doctor Manjula Kiran. I am a motivational speaker, law of attraction manifestation trainer and also life coach. ಒಂದೇ ಇಲ್ಲ, ಯಾರ ಲೈಫು ಇಂಟ್ರೆಸ್ಟಿಂಗ್ ಇರಲ್ಲ ಸ್ನೇಹಿತರೆ, ನಾವೇ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೋಬೇಕು. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಬನ್ನಿ. ಹೇಗೆ ಇಂಟ್ರೆಸ್ಟಿಂಗ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನಾನು ಇವಾಗ. ಮೊದಲನೇದೇನ್ ಗೊತ್ತಾ, ತುಂಬಾ ಜನಕ್ಕೆ ಏನ್ ಮಾಡ್ಬೇಕು ನೆಕ್ಸ್ಟ್ ಡೇ ಅಂತಾನೆ ಗೊತ್ತಿರಲ್ಲ. ಸೇಮ್ ಎದ್ದಿದ ತಕ್ಷಣ ಸೇಮ್ ಅದೇ ರೋಟೀನು, ಅದೇ ಮೈಂಡ್ಲೆಸ್ ಸ್ಕ್ರಾಲಿಂಗ್ ಮಾಡ್ತಾ ಇರ್ತಾರೆ. ಏನ್ ದಿನ ಕಳೀತಾ ಕಳೀತಾ ಏನಾಗ್ಬಿಡುತ್ತೆ, ಆ ಒಂದು ಲೇಸಿನೆಸ್ ನಿಮ್ಮ ಕಂಫರ್ಟ್ ಝೋನ್ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಹಾಗಾಗಿ ನೀವು ದಿನ ಅದೇ ಕಂಫರ್ಟ್ ಝೋನ್ ಅಲ್ಲಿ ಇದ್ಬಿಡ್ತೀರಾ. ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಆಗಿ ದಿನ ನೀವು ಮಾಡ್ಕೋಬೇಕು ಅಂದ್ರೆ you have to know what to do next day ಅಂತ. ನೀವ್ ಏನ್ ಮಾಡ್ಬೇಕು ನೆಕ್ಸ್ಟ್ ಡೇ ಅನ್ನೋದನ್ನ ನೀವು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ಅಂಡ್ ಎರಡನೇ ಬಂದು include everything which is very important for your life. ಯಾಕೆಂದ್ರೆ ನಿಮ್ಮ ಒಂದು ಪರ್ಸನಲ್ ಲೈಫಿಗಾಗ್ಲಿ ಅಥವಾ ನಿಮ್ಮ ಒಂದು ಪ್ರೊಫೆಷನಲ್ ಲೈಫಿಗಾಗ್ಲಿ ಯಾವ್ದು ಇಂಪಾರ್ಟೆಂಟ್ ಥಿಂಗ್ ಇದೆ ಅದನ್ನ ನೀವು ಇನ್ಕ್ಲೂಡ್ ಮಾಡ್ತಾ ಬನ್ನಿ. ಮನಿ ಮೇಕಿಂಗ್ ಪ್ಲಾನ್ ಇರ್ಬೋದು, ಇಲ್ಲ ನಿಮ್ದು ಪ್ರಾಜೆಕ್ಟ್ ಪ್ಲಾನ್ಸ್ ಇರ್ಬೋದು, ಇಲ್ಲ ನಿಮ್ ಫ್ಯೂಚರ್ ಪ್ಲಾನ್ ಬಗ್ಗೆ ಇರ್ಬೋದು, ಇಲ್ಲ ನಿಮ್ಮ ಪರ್ಸನಲ್ ಲೈಫ್ ಅಂದ್ರೆ ನೀವು ಮೆಡಿಟೇಷನ್ ಇರ್ಬೋದು, ನಿಮ್ಮ ಒಂದು ಸ್ಲೀಪ್ ಕ್ವಾಲಿಟಿ ಆಫ್ ಸ್ಲೀಪ್ ಇರ್ಬೋದು, ಇಲ್ಲ ಎಕ್ಸಸೈಸ್ ಇರ್ಬೋದು. ಇನ್ಕ್ಲೂಡ್ ಮಾಡೋದ್ರ ಜೊತೆಗೆ ಎಕ್ಸ್ಕ್ಲೂಡ್ ಮಾಡಬೇಕು. ಯಾಕೆಂದ್ರೆ ನಿಮ್ಮ ಲೈಫಿಗೆ, ನಿಮ್ಮ ಪರ್ಸನಲ್ ಲೈಫಿಗೆ ಯಾವ್ದು ಇಂಪಾರ್ಟೆಂಟ್ ಅಲ್ವೋ ಅದನ್ನೆಲ್ಲ ಆಚೆ ಕಳಿಸ್ಬಿಡಿ. ಫಾರ್ ಎಕ್ಸಾಂಪಲ್, ಸುಮ್ಮನೆ ಮೈಂಡ್ಲೆಸ್ ಸ್ಕ್ರಾಲಿಂಗ್ ಮಾಡ್ತಾ ಇರೋದು, ಗಾಸಿಪ್ ಮಾಡೋದು, ಪ್ರೊಕಾಸ್ಟಿನೇಷನ್, ಇನ್ನೊಬ್ಬರ ಬಗ್ಗೆ ಮಾತಾಡೋದು ಕುತ್ಕೊಂಡು, ಲೇಸಿನೆಸ್, ಯಾವ್ದು ನಿಮ್ದು ಈಸಿ ಕೆಲಸಗಳಿರುತ್ತೆ ಅದು ನಿಮ್ಮನ್ನ ಕಂಫರ್ಟ್ ಝೋನ್ ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನಿಮಗೆ ಏನ್ ಬೇಡ ಅದನ್ನ ಬಿಟ್ಬಿಡಿ. ಅಂಡ್ ಮೂರನೇದು ಬಂದು ತುಂಬಾ ಇಂಪಾರ್ಟೆಂಟ್, ನಿಮ್ಮ ಎನ್ವಿರಾನ್ಮೆಂಟ್ ನ ಚೇಂಜ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವ್ ಏನ್ ಮಾಡ್ತೀವಿ, ದಿನ ಇಪ್ಪತ್ನಾಲ್ಕು ಗಂಟೆ ಒಂದೇ ಎನ್ವಿರಾನ್ಮೆಂಟ್ ಅಲ್ಲಿ ಇದ್ಬಿಡ್ತೀವಿ. ಅದೇ ಒಂದು ಲೈಫ್, ಒಂದು ಲೈಫ್ ಅಲ್ಲಿ ಅದೇ ಒಂದು ಜಾಗದಲ್ಲಿ ಇದ್ದು ಇದ್ದು ಏನಾಗತ್ತೆ, ನಮ್ಮ ಒಂದು ಲೈಫ್ ಬೋರಿಂಗ್ ಆಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಒಂದು ಎನರ್ಜಿ ಇರುತ್ತಲ್ಲ ನಮ್ದು, ಅದು ಸ್ಟಾಗ್ನೆಂಟ್ ಆಗ್ಬಿಡುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಮೈಂಡ್ ಸ್ಟಕ್ ಫೀಲ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷನಾದ್ರೂ step out from your house, ಆಚೆ ಹೋಗ್ಬಿಡಿ ಮನೆಯಿಂದ. ಯಾಕೆಂದ್ರೆ ಹೋಗ್ ಕುತ್ಕೊಳ್ಳಿ, ಎಲ್ಲಾದ್ರೂ ಪಾರ್ಕ್ ಅಲ್ಲಿ ಕುತ್ಕೊಳ್ಳಿ, ಒಂದು ಕೆಫೆನಲ್ಲಿ ಕುತ್ಕೊಳ್ಳಿ, ಇಲ್ಲ ಅಂದ್ರೆ ಒಂದು ವಾಕ್ ಮಾಡ್ಕೊಂಡ್ ಬನ್ನಿ, ಇಲ್ಲ ಬೇಡ ಅಂದ್ರೆ ಒಬ್ಬರೇ ಶಾಪಿಂಗ್ ಹೋಗಿ, ಮನೆಯಿಂದ ಆಚೆ ಹೋಗಿ. ನೀವು ಕೆಲಸ ಮಾಡ್ತಾ ಇದ್ರೆ, ಕಾಲೇಜ್ ಹೋಗ್ತಾ ಇದ್ರೆ, ನೀವು ಕಾಲೇಜಿಂದ ಮನೆಗ್ ಬಂದ್ರು ಕೂಡ, ಆಫೀಸಿಂದ ಮನೆಗ್ ಬಂದ್ರು ಕೂಡ ಒಂದ್ just for ten to fifteen minutes ಆಚೆ ಹೋಗಿ, ಟೆರೆಸ್ ಮೇಲೆ ಹೋಗಿ ಕೂತ್ಕೊಳ್ಳಿ ಒಂದು ಹತ್ತು ನಿಮಿಷ. ಹಾಗಾಗಿ ಓಪನ್ ಏರ್ ಅಲ್ಲಿ ನೀವು ಸ್ವಲ್ಪ ಹೊತ್ತಿದ್ರೆ ನಿಮ್ಮ ಮೈಂಡ್ ಖಂಡಿತ ಶಿಫ್ಟ್ ಆಗುತ್ತೆ. ಶಕ್ತಿ ಇರುವಾಗ್ಲೇನೆ ಹೊರಗಡೆ ಹೋಗಿ ಓಡಾಡ್ಕೊಂಡ್ ಬರ್ಬೇಕು, ಒಂದು ಸೋಲೋ ಟ್ರಿಪ್ ಮಾಡ್ಬೇಕು, ಇಲ್ಲ ನಿಮಗೋಸ್ಕರ ನೀವೇ ಶಾಪಿಂಗ್ ಮಾಡ್ಬೇಕು, ಈ ತರ ಏನಾದ್ರೂ ಒಂದು ಹೊರಗಡೆ ಹೋಗಿ ಮಾಡ್ಕೊಂಡ್ ಬನ್ನಿ. ಯಾಕೆಂದ್ರೆ ವಯಸ್ಸಾದ್ಮೇಲೆ ಶಕ್ ಕೈಕಾಲ ಶಕ್ತಿ ಕಳ್ಕೊಂಡ್ಮೇಲೆ ಮೂರತ್ತು ರೂಮಲ್ಲಿ ಕೂತ್ಕೊಂಡು ಫೋನಲ್ಲಿ ಗಾಸಿಪ್ ಮಾಡೋದು ಖಂಡಿತ ಇದ್ದೇ ಇದೆ. ಅದೇ ಫೈನಲ್ ನಿಮ್ಗೆ ವರ್ಕ್ ಇರೋದು, ಗಾಸಿಪ್ ಮಾಡೋದು, ಬೇರೆ ಏನು ನಿಮ್ಗೆ ವರ್ಕ್ ಇರಲ್ಲ ಅವಾಗ. ಹಾಗಾಗಿ ಮೈಯಲ್ಲಿ ಶಕ್ತಿ ಇರುವಾಗ ಹೊರಗಡೆ ಹೋಗಿ ಹೊರಗಡೆ ಹೋಗಿ ಓಡಾಡ್ಕೊಂಡ್ ಬನ್ನಿ.
ನಾಲ್ಕನೇದು ಬಂದು, ನಿಮ್ಮ ಬ್ರೈನ್ಗೆ ಏನಾದ್ರೂ ಚಾಲೆಂಜ್ ಕೊಡುವಂತದ್ದೊಂದು ಕೆಲಸ ಮಾಡಿ. ಯಾಕೆಂದ್ರೆ ಒಂದೇ ತರನಾದ ಕೆಲಸ ಮಾಡಿ ಮಾಡಿ ನಮ್ಮ ಬ್ರೈನ್ ಏನಾಗುತ್ತೆ, ಇಂಟ್ರೆಸ್ಟ್ ಕಳ್ಕೊಂಡ್ಬಿಡುತ್ತೆ. ಅವಾಗ ನಾವೇನ್ ಅನ್ಕೊಂತೀವಿ, ಅಯ್ಯೋ ನಮ್ ಲೈಫ್ ತುಂಬಾ ಬೋರಿಂಗು, ಅವ್ರ ಲೈಫ್ ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅನ್ಕೊಳ್ತೀವಿ. ಎಕ್ಸಾಂಪಲ್, ಯಾವ್ದಾದ್ರು ಹೊಸ ಒಂದು ಲ್ಯಾಂಗ್ವೇಜ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿ, ಮ್ಯೂಸಿಕ್ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿ, ಇಲ್ಲ ಪೇಂಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. So challenge your mind. Small small things ನ ಎಂಜಾಯ್ ಮಾಡಿ. ಸೋಷಿಯಲ್ ಸರ್ಕಲ್ ಜಾಸ್ತಿ ಇಲ್ಲ, ನೀವು ದೊಡ್ಡ ದೊಡ್ಡ ಪಾರ್ಟಿಗೆ ಹೋಗಕ್ಕಾಗಲ್ಲ ಅಂದ ತಕ್ಷಣ ನಿಮ್ Life Boring ಅಂತ ಅಲ್ಲ, ಇಂಟ್ರೆಸ್ಟ್ ಇಲ್ಲ, ನಿಮ್ ಲೈಫ್ ಅಲ್ಲಿ ಬೆಲೆನೇ ಇಲ್ಲ ಅಂತ ಅಲ್ಲ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಅದೆಲ್ಲ ಇಷ್ಟ ಇರಲ್ಲ, ಪಾರ್ಟೀಸ್ಗೆ ಹೋಗೋದು ಅಥವಾ ದೊಡ್ಡ ಸೋಷಿಯಲ್ ಸರ್ಕಲ್ ನ ಇಟ್ಕೊಳ್ಳೋದು, ಎಲ್ರು ಕೆಲವ್ರಿಗೆ ಅದೆಲ್ಲ ಆಗೋದಿಲ್ಲ. ಹಾಗಾಗಿ ನಿಮಗ್ ನೀವೇ ಎಂಜಾಯ್ ಮಾಡಿ ಚಿಕ್ಕ ಚಿಕ್ಕ ವಿಷಯಗಳನ್ನ. ದೊಡ್ಡ ದೊಡ್ಡ ಘಟನೆಗೋಸ್ಕರ ಕಾಯಕ್ ಹೋಗ್ಬೇಡಿ. ಯಾರೋ ನಮ್ಮನ್ನ ಏನೋ ತಗೊಂಡು ಕರ್ಕೊಂಡೋಗಿ ಎಲ್ಲೋ ಕರ್ಕೊಂಡೋಗಿ ನಮ್ಮನ್ನ ಎಂಜಾಯ್ ಮಾಡಿಸ್ತಾರೆ, ಅದರಿಂದ ನಂಗೆ ಸಂತೋಷ ಸಿಗುತ್ತೆ, ನನ್ನ ಲೈಫ್ ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತ ಕಾಯ್ಬೇಡಿ. ಸ್ಮಾಲ್ ಸ್ಮಾಲ್ ಥಿಂಗ್ಸ್ ನ ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಗೋಸ್ಕರ ಒಂದು ಸ್ಪೆಷಲ್ ಕಾಫಿ ಮಾಡ್ಕೊಳ್ಳಿ. ಇಷ್ಟ ದಿನ ಒಂದೇ ತರ ಕಾಫಿ ಕುಡಿತಾ ಇದ್ರಿ ಅಲ್ವಾ, ನೆಕ್ಸ್ಟ್ ಇನ್ ಯಾವ್ದಾದ್ರು ಒಂದು ಬೇರೆ ತರ ಹೊಸ ಹೊಸ ತರ ಕಾಫಿ ಮಾಡ್ಕೊಂಡು ಕುಡಿಯಕ್ ಸ್ಟಾರ್ಟ್ ಮಾಡಿ. ನಿಮ್ಮ ರೂಮ್ ಅನ್ನ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ನಿಮ್ ರೂಮ್ ಅನ್ನ ಡೆಕೋರೇಟ್ ಮಾಡಿ ಹೊಸ ಹೊಸದಾಗಿ ತರ. ಪಾರ್ಕ್ ಅಲ್ಲಿ ಓಡಾಡ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಒಂದು ಪೇಂಟಿಂಗ್ ಅಥವಾ ಮ್ಯೂಸಿಕ್ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಬೋರಿಂಗ್ ಅನ್ನೋದು ಬ್ರೈನ್ ಅಲ್ಲಿ ಇರುತ್ತೆ, ಹೊರಗಡೆ ಇರಲ್ಲ. ನೀವ್ ಯಾವಾಗ ನಿಮ್ಮ Life Boring ಅಂತ ಇಲ್ಲ ಅನ್ಕೊಂಡ್ಬಿಡ್ತೀರಾ, ಅವಾಗ ಅದು ಬೋರಿಂಗ್ ಆಗ್ತಾ ಬರುತ್ತೆ. ನಿಮ್ಗೆ ಹೊಸ ಸಿಟಿ ಬೇಕಿಲ್ಲ, ಹೊಸ ಎನ್ವಿರಾನ್ಮೆಂಟ್ ಬೇಕಿಲ್ಲ, ಇರೋ ಕಡೆನೆ ನೀವು ಹೊಸದಾಗಿ ನಿಮ್ಮ ದೃಷ್ಟಿಕೋನನ ಬದಲಾಯಿಸ್ಕೊಂಡ್ರೆ ನಿಮ್ಮ ಲೈಫ್ ಇಂಟ್ರೆಸ್ಟಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಅಂಡ್ ಆರನೇದು, ದಿನ ಒಂದು ಅನ್ಕಂಫರ್ಟಬಲ್ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಾವೇನ್ ಮಾಡ್ತೀವಿ, ಒಂದು ಕಂಫರ್ಟಬಲ್ ಆಗಿ ಡೈಲಿ ನಮ್ಮ ರೊಟೀನ್ ಇಟ್ಕೊಂಡ್ಬಿಡ್ತೀವಲ್ವಾ, ಅವಾಗ ನಾವು ಅನ್ಕಂಫರ್ಟಬಲ್ ಆಗೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ನೀವು ಅನ್ಕಂಫರ್ಟಬಲ್ ಆದ್ರೇನೆ ನಿಮ್ ಜೊತೆ ನೀವು ಕಂಫರ್ಟಬಲ್ ಆಗಕ್ಕಾಗೋದು. ಒಬ್ರೇ ಪಿಕ್ನಿಕ್ ಹೋಗ್ ಬನ್ನಿ, ಒಬ್ರೇ ಹಾರರ್ ಮೂವಿ ನೋಡಿ ಕುತ್ಕೊಂಡು ಭಯ ಆಗುತ್ತಲ್ವ ಹಾರರ್ ಮೂವಿ ನೋಡಕ್ ಒಬ್ರೇ ಕುತ್ಕೊಂಡು, ಅದನ್ನ ಚಾಲೆಂಜ್ ಮಾಡಿ. ನೀವು ಇಷ್ಟು ದಿನ ಹಾಟ್ ವಾಟರ್ ಅಲ್ಲಿ ಶವರ್ ತಗೊಳ್ತಾ ಇದ್ರೆ ಕೋಲ್ಡ್ ವಾಟರ್ ಅಲ್ಲಿ ಶವರ್ ತಗೊಳ್ಳಿ. ಹೀಗೆ ಅನ್ಕಂಫರ್ಟಬಲ್ ಆಗಿ ಯಾವ್ದಾದ್ರು ಒಂದು ಡೈಲಿ ಒಂದು ಕೆಲಸನ ಮಾಡ್ತಾ ಬನ್ನಿ. Life Boring ಅಂತಲ್ಲ, ನಾವೇನ್ ಮಾಡ್ತೀವಿ, ನಾವು ಬರೀ ಕನ್ಸ್ಯೂಮ್ ಮಾಡ್ತಾ ಕೂತ್ಕೋತೀವಿ. ಏನಾದ್ರೂ ಒಂದು ಕಲಿಬೇಕಾ, ನೀವೇನೋ ಕುಕಿಂಗ್ ಕಲಿಬೇಕಂದ್ರೆ ಬರೀ ಡೈಲಿ ನೋಡ್ತಾನೆ ಇರೋದು ವಿಡಿಯೋಸ್ ನ, ಅದನ್ ಮಾಡೋದ್ ಹೆಂಗೆ ಇದನ್ ಮಾಡೋದ್ ಹೆಂಗೆ ಅಂತ ಬರೀ ಕನ್ಸ್ಯೂಮ್ ಮಾಡ್ತಾ ಇದ್ರೆ ನೀವು ಕ್ರಿಯೇಟಿವ್ ಆಗಲ್ಲ. ಆ ಕುಕ್ಕಿಂಗ್ ನೀವೇನ್ ಕಲ್ತಿದ್ದೀರಾ, ಈಗ ಬಟರ್ ಪನ್ನೀರ್ ಮಸಾಲ ಏನೋ ಕಲ್ತಿ ನೋಡ್ತಾ ಇರ್ತೀರಾ ಮಾಡೋದ್ ಹೆಂಗೆ ಅಂತ, ನೋಡ್ತಾನೆ ಇದ್ರೆ ವಿಡಿಯೋಸ್ ಮೇಲೆ ವಿಡಿಯೋಸ್ ಮೇಲೆ ವಿಡಿಯೋಸ್ ಮೇಲೆ ನೋಡ್ತಾ ಇದ್ರೆ, ಬರೀ ಕನ್ಸ್ಯೂಮ್ ಮಾಡ್ತಾ ಇದ್ರೆ ನೀವು ಸ್ಕಿಲ್ಸ್ ನ ಅದನ್ನ ಇಂಪ್ಲಿಮೆಂಟ್ ಮಾಡ್ದಂಗಾಗಲ್ಲ. ಅಡ್ಗೆ ಮನೆಗೆ ಹೋಗಿ ಮಾಡ್ಬೇಕು, ಅವಾಗ್ಲೇನೆ ನಿಮ್ದು ಕ್ರಿಯೇಟಿವಿಟಿ ಕಾಣಿಸೋದು. ಹಾಗೇನೆ ನೀವು ಪೇಂಟಿಂಗ್ ಮಾಡ್ಬೇಕು, ವಿಡಿಯೋಸ್ ನ ನೋಡ್ತಾ ಇದ್ರೆ ಬರೀ ಪೇಂಟಿಂಗ್ ಮಾಡೋದು ಹೆಂಗೆ ಅಂದ್ರೆ ಕ್ರಿಯೇಟಿವ್ ಆಗಲ್ಲ. ನೀವು ಯಾವಾಗ ನಾನು ನಮ್ ನನ್ನ ಒಂದು ಲೈಫ್ ಇಂಟ್ರೆಸ್ಟಿಂಗ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ತಿರೋ ಆ ಕ್ಷಣದಿಂದ ನಿಮ್ ಲೈಫ್ ಇಂಟ್ರೆಸ್ಟಿಂಗ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ರಿಲೇ ಆಗ್ಬೇಕಾದ ಪರಿಸ್ಥಿತಿನೇ ಬರಲ್ಲ. ಯಾರೋ ನನಗ್ ಬಂದು ನನ್ನ ಲೈಫ್ ಇಂಟ್ರೆಸ್ಟಿಂಗ್ ಮಾಡ್ತಾರೆ, ನನ್ನ ಯಾರೋ ಟ್ರಿಪ್ ಕರ್ಕೊಂಡೋಗಿ ಇಂಟ್ರೆಸ್ಟಿಂಗ್ ಮಾಡ್ತಾರೆ, ನನ್ನ ಯಾವ್ದೋ ಒಂದು ದೊಡ್ಡ ದೊಡ್ಡ ಇವೆಂಟ್ ಕರ್ಕೊಂಡೋಗಿ ಇಂಟ್ರೆಸ್ಟಿಂಗ್ ಮಾಡ್ತಾರೆ, ಅದೆಲ್ಲ ತಪ್ಪು. ಅದಕ್ಕೋಸ್ಕರ ಎಕ್ಸ್ಪೆಕ್ಟೇ ಮಾಡ್ಬೇಡಿ, ಯಾರ ಮೇಲೂ ರಿಲೇನೂ ಆಗ್ಬೇಡಿ. ಎಲ್ಲ ನನ್ನ ಲೈಫಲ್ಲಿ ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡ್ಬಿಟ್ಟಿದೀನಿ. ಬೋರ್ಡಮ್ ಅನ್ನೋದು ನಮ್ಮ ಮೈಂಡ್ ಅಲ್ಲಿ ಇರುತ್ತೆ. ನಾವು ಮೈಂಡ್ ಅನ್ನ ಶಿಫ್ಟ್ ಮಾಡ್ಕೊಂಡ್ಬಿಟ್ರೆ ಪ್ರತಿಯೊಂದು ಕಾಫಿ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ, ಪ್ರತಿಯೊಂದು ಸನ್ಸೆಟ್ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ, ಪ್ರತಿಯೊಂದು ವಾಕ್ ಇಂಟ್ರೆಸ್ಟಿಂಗ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಂದು ಟಾಕ್ ಕೂಡ ಇಂಟ್ರೆಸ್ಟಿಂಗ್ ಆಗಕ್ ಶುರು ಆಗುತ್ತೆ. ನೀವು ಮೆಡಿಟೇಷನ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ವಾಕ್ ಮಾಡಿ, ಸೋಲೋ ಟ್ರಿಪ್ ಮಾಡಿ, ಕುಕ್ಕಿಂಗ್ ಕಲೀರಿ, ಈಗ ಹೊಸದೊಂದು ಗೇಮ್ಸ್ ಕಲ್ತ್ಕೊಳ್ಳಿ, ಯಾವ್ದಾದ್ರು ಹೊಸ ಲ್ಯಾಂಗ್ವೇಜ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ ಕಲಿಯೋದಿಕ್ಕೆ. ಹೀಗೆ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೀವೇ ಮಾಡ್ತಾ ಬಂದ್ರೆ ಆಗ ನೋಡಿ ಲೈಫ್ ಬೋರಿಂಗ್ ಇಂದ ಇಂಟ್ರೆಸ್ಟಿಂಗ್ ಲೈಫ್ ಆಗಿ ಎಷ್ಟು ಚೆನ್ನಾಗಿ ಕನ್ವರ್ಟ್ ಆಗುತ್ತೆ ಅಂತ.